Major Pradeep Patil ಅವರೇ, ಇವತ್ತು ಹೆಚ್ಚು ಹೆಚ್ಚು ಯುವಜನತೆ ನಮ್ಮ ಸೈನ್ಯಕ್ಕೆ ಸೇರಬೇಕು, ಅದರ ಅಗತ್ಯ ಇದೆ. ಅಗ್ನಿವೀರ್ ಬಂದಿದೆ, ಹೆಚ್ಚಿಗೆ ಜನ ಸೇರಬೇಕು ಅನ್ನೋದಾಗಿದೆ. ಈ ಹಿನ್ನೆಲೆಯಲ್ಲಿ ನೀವು ಯುವಜನತೆಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ನಾವು ಎಲ್ಲ ಕಡೆ ನೋಡಿದಾಗೂ ಎಲ್ಲ ನಮ್ಮ ದೇಶದ ಜನ ಏನು ಮಾತಾಡೋದು ಹೊರತು ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಮಾತಾಡ್ತಾರೆ. ಬಟ್ ಫಂಡಮೆಂಟಲ್ ಒಂದು ಕರ್ತವ್ಯ ಏನಿದೆ ನಮ್ಮದು, ಅದ್ರ ಬಗ್ಗೆ ಜನ ತುಂಬ ಕಡಿಮೆ ಮಾತಾಡ್ತಾರೆ. So we have to concentrate on that also. So ನನ್ನ ಪ್ರಕಾರ ನಾನು ಹೇಳೋಕೆ ಏನು ಇಷ್ಟಪಡ್ತೀನಿ ಅಂದರೆ, ಪ್ರತಿಯೊಬ್ಬರೂ ಒಂದೊಂದು ಯಾವಾಗಲೂ ಒಂದು ಕನಸಿರುತ್ತೆ, ಸೇನೆಗೆ ಹೋಗಬೇಕು, ಸೇವೆ ಮಾಡಬೇಕು ಅಂತ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಈ ಅಗ್ನಿವೀರ್ ಸ್ಕೀಮ್ನ ಒಂದು ಹೊಸದಾಗಿ ಸ್ಟಾರ್ಟ್ ಮಾಡಿದೆ. ಒಂದು ತುಂಬ ದೊಡ್ಡವಾದಂಥ ಒಂದು ನಿಮಗೆ ಒಂದು ಅಡ್ವಾಂಟೇಜ್ ಏನಿದೆ ಅಂದರೆ, ಅಲ್ಲಿ 4 ವರ್ಷ ಕೆಲಸ ಮಾಡಿದ ನಂತರ you have a great experience of what the armed forces is. ಅದು ಒಂದು ಸರಿ ನೀವು ಆಚೆ ಬಂದ ತಕ್ಷಣ ಅದರಲ್ಲಿ ನೀವು ಕಲ್ತಿರುವಂಥ ವ್ಯಾಲ್ಯೂಸ್ ಏನಿದೆ, ಅದನ್ನು ನೀವು ಸಿವಿಲ್ ಲೈಫಲ್ಲಿ ಕೂಡ ನಿಮ್ಮನ್ನು ಅಳವಡಿಸ್ಕೊಳ್ಬೋದು.